ನಮಸ್ಕಾರ ವೀಕ್ಷಕರೇ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಆಗಿ ಇನ್ಸ್ಟಾಗ್ರಾಮ್ ಫೇಜ್ಗೆ ನಿಮಗೆಲ್ಲ ಸ್ವಾಗತ ವೀಕ್ಷಕರೇ ಯಾರೆಲ್ಲ ಮಾರುತಿ ಸುಜುಕಿ ಏಟ್ ಹಂಡ್ರೆಡ್ ಗಾಡಿನ ಕಡಿಮೆ ರೇಟ್ ಅಲ್ಲಿ ಹುಡುಕ್ತಾ ಇದ್ರ ಈ ಗಾಡಿ ನಿಮಗೆ ಅತಿ ಕಡಿಮೆ ಬೆಲೆಗೆ ಸಿಗುತ್ತೆ ಈ ಗಾಡಿ ಬಗ್ಗೆ ನಿಮ್ಗೆ ಸಂಪೂರ್ಣ ಮಾಹಿತಿ ಬೇಕಂದ್ರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ ಈ ವಿಡಿಯೋವನ್ನು ಎಲ್ಲಿ ಸ್ಕಿಟ್ ಮಾಡಬೇಡಿ ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ವೀಕ್ಷಕರೇ ನಿಮ್ಗೆ ಈ ಗಾಡಿ ಓನರ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಮೆನ್ಷನ್ ಮಾಡಿರ್ತೀನಿ ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮಗೆ ನಂಬರ್ ಸಿಕ್ಬಿಡುತ್ತೆ ವೀಕ್ಷಕರ ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಈ ಗಾಡಿ ತೊಗೊಳ್ಳೋರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದ್ ಮಾತ್ರ ಮರಿಬೇಡಿ ವೀಕ್ಷಕರ ವೀಕ್ಷಕರೇ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ರೆ ಆಡಿಯೋ ಪ್ಲೇ ಆಗುತ್ತೆ ಕೇಳೋಣ ಬನ್ನಿ ಅದಕ್ಕಿಂತ ಮುಂಚೆ ಈ ನ್ಯಾರಲ್ಲ ವಿಡಿಯೋವನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ತ ಬೆಲ್ಲನ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ನಾವು ನೆಕ್ಸ್ಟ್ ಯಾವುದೇ ರೀತಿಯ ಗಾಡಿ ವಿಡಿಯೋ ಹಾಕಿದ್ದಲ್ಲಿ ಫಸ್ಟ್ ನಿಮಗೆ ನೇರವಾಗಿ ಮಾಹಿತಿ ಸಿಕ್ಬಿಡುತ್ತೆ ವೀಕ್ಷಕರ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಈ ಗಾಡಿ ಓನರ್ಗೆ ಕಾಲ್ ಮಾಡಿ ಹಾಗಿದ್ರೆ ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಗೊತ್ತಿರುತ್ತಲ್ಲ ಯಾವ ರೀತಿ ಓನರ್ ಹತ್ರ ಫೋನ್ ಅಲ್ಲಿ ಮಾತಾಡಬೇಕಂತ ಒಂದು ಐಡಿಯಾ ಬರುತ್ತೆ ಅದಕ್ಕೋಸ್ಕರ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿಬಿಟ್ಟು ಓನರ್ ಗೆ ಕಾಲ್ ಮಾಡಿ ಮಾತಾಡಿ ಬನ್ನಿ ವೀಕ್ಷಕರೇ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದರೆ ಆಡಿಯೋ ಪ್ಲೇ ಆಗುತ್ತೆ ಕೇಳೋಣ ಬನ್ನಿ ಸರ್ ನಮಸ್ಕಾರ ಅದು ಮಾರುತಿ ಹಂಡ್ರೆಡ್ ಗಾಡಿ ವಾಟ್ಸ್ಆಪ್ ಮಾಡಿಲ್ಲ ಗಾಡಿ ಸೇಲ್ ಇರದ ಹೌದು ಸರ್ ಸರ್ ಗಾಡಿ ಮಾಡಲ್ಲ ಎಷ್ಟು ಎರಡು ಸಾವಿರ ಎಷ್ಟನೇ ಓನರ್ ಗಾಡಿ

ಪ್ಯೂರ್ ಪೆಟ್ರೋಲ್ ಇದೆ ಸಿ ಎನ್ ಜಿ ಮತ್ತೆ ಎಲ್ ಪಿ ಜಾತ್ರೆ ಏನಿಲ್ಲ ಪ್ಯೂರ್ ಪೆಟ್ರೋಲ್ ಅಲ್ಲಿ ಓಡ್ತಾ ಇದೆ ಎ ಸಿ ಗಾಡಿ ನಾನ್ ಎ ಸಿ ಗಾಡಿ ಅದು ಎ ಸಿ ಗಾಡಿ ಎ ಸಿ ರನ್ನಿಂಗ್ ಇದೆ ಹೋಗಿದ್ಯಾ ಇಲ್ಲ ಹೋಗಿದೆಯಾ ಸ್ಟೇರಿಂಗ್ ಪವರ್ ಸ್ಟೇರಿಂಗ್ ಇದೆ ನಾರ್ಮಲ್ ಸ್ಟೇರಿಂಗ್ ಇದೆಯಾ ಇಲ್ಲ ನಾರ್ಮಲ್ ಸ್ಟೇರಿಂಗ್ ನಾರ್ಮಲ್ ಸ್ಟೇರಿಂಗ್ ಕಂಡೀಷನ್ ಹೆಂಗಿದೆ ಗಾಡಿದು ಎಲ್ಲ ಗುಡ್ ಕಂಡೀಷನ್ ಇದೆ ಸರ್ ಏನು ಒಂದ್ ರೂಪಾಯಿ ಖರ್ಚಲ್ಲಿ ಆರಾಮಾಗಿ ತಗೊಂಡು ಹೋಗ್ಬೋದು ಗ್ಯಾರಂಟಿ ಕೊಡ್ತಾರೆ ಏನ್ ಇಲ್ಲ ಅಲ್ಲ ಇಲ್ಲ ನೂರು ಗ್ಯಾರಂಟಿ ಕೊಡ್ತೀನಿ ಸರ್ ಎಲ್ಲಿ ಗಾಡಿ ಲೊಕೇಶನ್ ಇಲ್ಲಿ ಕಾರಟಿಗೆ ಸರ್ ಗಂಗಾವತಿ ಕಾರಟಿಗೆ ಇಲ್ಲಿ ಸರ್ ನೀವು ಓನರ್ ಡೀಲರ್ ಸರ್ ಮಾತಾಡೋದು ಓನರ್ ಸರ್ ಸರ್ ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಳ್ತೀರಾ ಟ್ರಾನ್ಸ್ಫರ್ ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ ಇಲ್ಲ ಅವರೇ ಮಾಡಿಸ್ಕೋಬೇಕು ಸರ್ ಏನು ಕೋಟ್ ಮಾಡ್ತೀರಿ ಗಾಡಿ ರೇಟು ಗಾಡಿ ಎಂಬತ್ತೇಳ್ತೀವಿ ಸರ್ ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಎಂಬತ್ತು ಕೊಟ್ರೆ ಮಿಕ್ಕದು ಟ್ರಾನ್ಸ್ಫರ್ ಅವೆಲ್ಲ ರನ್ನಿಂಗಲ್ಲಿ ಅವರೇ ಮಾಡಿಸ್ಕೋಬೇಕಾ ಅಲ್ಲ ಅವರೇ ಮಾಡಿಸ್ಕೋಬೇಕು ಸರಿನಾ ಕಡಿಮೆ ಅಂದರೆ ಇಲ್ಲಿ ಗಂಟೆ ಆಗ್ಬೋದು ಗಾಡಿ ರೇಟ್ ಫೈನಲ್ ಆಗ ಸರ್ ಗಾಡಿ ಬಂದು ನೋಡಿ ಕಂಡೀಷನ್ ನೋಡಿದ್ರೆ ಹೆಚ್ಚು ಕಡಿಮೆ ಮಾತಾಡಿಕೊಡೋದು ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಬಂದು ನಿಮ್ಮ ಗಾಡಿ ಯಾರನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೇಶನ್ ಮಾಡಿಕೊಡ್ರಿ ಓಕೆ ಸರ್ ಓಕೆ ಥ್ಯಾಂಕ್ ಯು ಸರ್ ಓಕೆ ನಮಸ್ಕಾರ ಕರ್ನಾಟಕ ತುಂಬಾ ಜನ ನಮಗೆ ಫೋನ್ ಮಾಡ್ಬಿಟ್ಟು ಸರ್ ನಮ್ ಗಾಡಿ ಸೇಲಿದೆ ಮನೆ ಸೇಲಿದೆ ಪ್ರಾಪರ್ಟಿ ಸೇಲ್ ಮಾಡಿಕೊಡ್ಬೇಕು ಹಾಗೆ ಪ್ರಮೋಷನ್ ವಿಡಿಯೋ ಮಾಡಿಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ ಆ ರೀತಿ ಫೋನ್ ಮಾಡಿ ಕೇಳುವ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಏಟ್ ಒನ್ ಫೈವ್ ಫೋರ್ ಈ ನಂಬರ್ ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮ್ಗೆ ಆಫೀಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಫೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕೆ ಹೋಗ್ಬೇಡಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವ್ ಆಗಿರ್ತೀರಾ ಎಚ್ಚರಿಕೆ